ಸರ್, ಈಗ ಶಾಸಕರ ರಿಪೋರ್ಟ್ ಕಾರ್ಡ್ನ ಜನರ ಮುಂದೆ ಇಟ್ಟಿರುವಂತ ತಾವು ಈ ಒಂದು ವಿಚಾರವಾಗಿ ಬಿಜೆಪಿ ನಾಯಕರು ಯಾರಾದರೂ ನಮ್ಮ ರಿಪೋರ್ಟ್ ಕಾರ್ಡ್ಗಳ ಮುಂದೆ ಇಡ್ತೀವಿ ಅಂತ ಯಾರಾದರೂ ಬಂದಿದ್ರೆ?
ನೋಡಿ, ಪ್ರಾಮಾಣಿಕತೆ ಇದ್ರೆ ನನಗೆ, ನಾನು ಪುಟಗಳ ಸಮೇತ ಈಗ ರಿಪೋರ್ಟ್ ಕಾರ್ಡ್ನ ನನ್ನ ವೆಬ್ಸೈಟ್ಗೂ ಅಪ್ಲೋಡ್ ಮಾಡ್ತೀನಿ. ಸಾರ್ವಜನಿಕರು ಯಾರು ಬೇಕಾದರೂ ನೋಡ್ಕೊಳ್ಳಿ. ನಾನು ಯಾವ ಹಳ್ಳಿಗೆ ಹೋಗಿದ್ದೀನಿ, ಯಾವ ಹಳ್ಳಿಗೆ ಅನುದಾನ ಕೊಟ್ಟು ನೋಡಿ. ಈ ಎರಡು ಹಳ್ಳಿಗೆ 15 ದಿನದಲ್ಲಿ ಸರಿಸುಮಾರು 8 ಲಕ್ಷ ಅಲ್ಲಿ, 8 ಲಕ್ಷ ಇಲ್ಲ 16 ಲಕ್ಷ ವಾಟರ್ ಫಿಲ್ಟರ್ ಹಾಕಿಸ್ತಾ ಇದ್ದೀನಿ. ಒಂದು 15 ದಿನದಲ್ಲಿ ಈಗ ಜಾಗ ನೋಡಿ ಹಾಕಿಸ್ತೀನಿ. ಇವ್ರು ಕೇಳಿರೋದಕ್ಕೆಲ್ಲ ನಾನು ಸ್ಪಂದಿಸ್ತೀನಿ. ಅನುದಾನ ಎತ್ಕೊಂಡು ಹಳ್ಳಿಗಳಿಗೆ ಹೋಗ್ಬೇಕು. ನಾನು ಹೋಗಿರೋ ಹಳ್ಳಿಗಳಿಗೆಲ್ಲ ಅನುದಾನ ಹಾಕೊಂಡ್ ಬರ್ತಾ ಇದ್ದೀನಿ.
ಸರ್, ಮೊಟ್ಟ ಮೊದಲನೇ ಬಾರಿಗೆ ರಿಪೋರ್ಟ್ ಕಾರ್ಡನ್ನ ಮಾಡಿದ್ದೀರಿ, ಪಬ್ಲಿಷ್ ಮಾಡಿ.
ನಾನೇ ಪಬ್ಲಿಷ್ ಮಾಡಿರೋದು. ನನಗೆ ಧೈರ್ಯ ಇದೆ. ಡೇಟಾ ನೀವು ಬೆಂಗಳೂರು ನೋಡಿದ್ರೆ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ 40 ಜನ ವರ್ಕ್ ಮಾಡ್ತಾರೆ, ಟೀಮ್ ಇದೆ. ಈಗ ನಾನು ಇವತ್ತು ಹಳ್ಳಿ ಹೋಗಿದ ತಕ್ಷಣ ಎಂಟೈರ್ ಇಲಾಖೆಗಳಿಂದ ನನ್ನ ಟೀಮ್ ರಿಪೋರ್ಟ್ ತರಿಸ್ಕೊಳ್ಳುತ್ತೆ. ಅದಕ್ಕೆ ಡೆಡಿಕೇಟೆಡ್ ಆಗಿ 40 ಜನ ಇದ್ದಾರೆ. ಒಬ್ಬೊಬ್ರಿಗೆ 20,000 ಸಂಬಳ ಕೊಟ್ಟು ನಾನು 8 ಲಕ್ಷ ರೂಪಾಯಿ ಅವ್ರಿಗೆ ಸ್ಯಾಲ್ರಿ ಕೊಡ್ತಾ ಇದ್ದೀನಿ. ಅಮ್ಮ ಆಂಬುಲೆನ್ಸು, ಡೇಟಾ ಮ್ಯಾನೇಜ್ಮೆಂಟು, ಯಾವ ಹಳ್ಳಿ ಫಾಲೋ ಅಪ್ಪು. ನಾವೇನಂದ್ರೆ ಮಾಡೋದನ್ನ ಪ್ರತಿಯೊಂದನ್ನು ನಾವು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಪೊಲಿಟಿಕಲ್ ಸ್ಟ್ರಾಟಜಿ ಇರುತ್ತೆ. ನನಗೆ ಅಂತ ಒಂದು ರಾಜಕಾರಣದ ನನಗೊಂದು ಇದಿರುತ್ತೆ, ಹಿಂಗೆ ನಡೆಸಬೇಕು ಅಂತ. ನಾವು ಕಾಮನ್ ಮ್ಯಾನ್ಗೆ ರೀಚ್ ಆಗ್ತಾನೆ ಇದ್ದೀವಿ. ಪ್ರತಿ ಊರು ಡೀಟೇಲ್ಸ್ ಇಟ್ಕೊಂಡೇ ಇದ್ದೀವಿ. ಎಲ್ಲ ಇಟ್ಕೊಂಡು ಪ್ರತಿಯೊಂದು ಸರ್ವೆ ಮಾಡೇ ನಾವು ಹಳ್ಳಿಗೆ ಬರ್ತಾ ಇದ್ದೀವಿ. ಎಲ್ಲ ಚೆನ್ನಾಗಿ ಆಗ್ತಿದೆ ಸರ್.
ಸರ್, ಈಗ ಬಿಜೆಪಿ ವರ್ಸಸ್ pradeepeshwar ಅನ್ನೋ ರೀತಿಯಲ್ಲಿ ಬಿಜೆಪಿ ನಾಯಕರ ವಿರುದ್ಧ ತೊಡೆ ತಟ್ಟುವಂತ ಕೆಲಸ ಮಾಡ್ತಿದ್ದೀರಿ. pradeepeshwar ಅವ್ರ ಧೈರ್ಯ ಏನು ಸರ್?
ನನ್ನ ಧೈರ್ಯನೇ ಜನಸಾಮಾನ್ಯರು. ನಾನು ಕೆಲಸ ಮಾಡ್ತಿದ್ದೀನಿ, ಅವ್ರ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೀನಿ. ಅವರು ಹೇಳ್ಬೋದಲ್ಲ, ಅವ್ರು ನನಗೆ 6 ತಿಂಗಳು ಕೊಡಿ ಅಂದ್ರು, ನಾನು ಅವ್ರಿಗೆ ಟೈಮ್ ಕೊಡ್ತೀನಿ. 6 ತಿಂಗಳು ಟೈಮ್ ತಗೊಳ್ರಪ್ಪ, 6 ತಿಂಗಳು ಟೈಮ್ ತಗೊಂಡು ಪಬ್ಲಿಷ್ ಮಾಡಾಗಿದ್ರೆ ಮಾಡಿ, ಇಲ್ಲಾಂದ್ರೆ ನಾನು ಪ್ರತಿಯೊಬ್ಬರ ಮನೆ ಮುಂದೆ ಹೋಗಿ ಕೇಳ್ತೀನಿ.